Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಮಾರ್ಚ್ ಮುಗಿದು ಏಪ್ರಿಲ್ ಆರಂಭ ಆಗ್ತಿದ್ದಂತೆ ಬೆಂಗಳೂರಿಗರಿಗೆ ಡಬಲ್ ಶಾಕ್ ಎದುರಾಗ್ತಾ ಇದೆ. ಒಂದ್ ಕಡೆ ವಿದ್ಯುತ್ ದರ ಹೆಚ್ಚಳಕ್ಕೆ ಆದೇಶ ಆಗಿದ್ರೆ, ಮತ್ತೊಂದು ಕಡೆ ಆಟೋ ದರ ಏರಿಕೆಗೂ ಕೂಡ ಸಿದ್ಧತೆ ಶುರುವಾಗಿದೆ.
ಇವೆಲ್ಲ ನೋಡ್ರೆ ಗ್ಯಾರಂಟಿ ಕೊಟ್ಟಿರೋ ಫಲ ಸರ್ ಇದು.
ಯಾವುದು ಸರ್ಕಾರ ಕಿಂಚಿತ್ತು ನಮ್ಗೆ ಸವಲತ್ತಿಲ್ಲ. ಮೀಟರ್ ದರ ಅಗತ್ಯ ಇದೆ.
ಹಾಲಿನ ದರ ಹೆಚ್ಚಳ ಆಯಿತು, ಬಸ್ ಟಿಕೆಟ್ ದರ ಏರಿಕೆ ಆಯಿತು, ಮೆಟ್ರೋ ಸವಾರಿ ಕೂಡ ದುಬಾರಿಯಾಗಿದೆ, ನೀರಿನ ದರ ಕೂಡ ಶೀಘ್ರದಲ್ಲೇ ಹೆಚ್ಚಾಗೋ ಲಕ್ಷಣ ಕಾಣ್ತಿದೆ. ಇದರ ನಡುವೆ ವಿದ್ಯುತ್ ಗ್ರಾಹಕರಿಗೆ ಸರ್ಕಾರ ಶಾಕ್ ಕೊಟ್ಟಿದೆ. ರಾಜ್ಯದ ಜನರಿಗೆ ಕರೆಂಟ್ ಬಿಲ್ ಏರಿಕೆ ಶಾಕ್. ಏಪ್ರಿಲ್ 1ರಿಂದಲೇ ಪ್ರತಿ ಯೂನಿಟ್ಗೆ 36 ಪೈಸೆ ಹೆಚ್ಚಳ. ಒಂದರ ಹಿಂದೆ ಒಂದರಂತೆ ಆಗ್ತಿರೋ ಬೆಲೆ ಏರಿಕೆಯಿಂದ ಬಸವಳಿದಿರೋ ಜನಕ್ಕೆ ಸರ್ಕಾರ ಇಂದು ಬಿಗ್ ಶಾಕ್ ಕೊಟ್ಟಿದೆ. ಪ್ರತಿ ಯೂನಿಟ್ಗೆ 36 ಪೈಸೆ ಹೆಚ್ಚಳ ಮಾಡಿ ಕೆಇಆರ್ಸಿ ಆದೇಶ ಹೊರಡಿಸಿದ್ದು, ಏಪ್ರಿಲ್ 1ರಿಂದಲೇ ನೂತನ ದರ ಜಾರಿಗೆ ಬರಲಿದೆ. ಅಷ್ಟಕ್ಕೂ ದರ ಏರಿಕೆ ಬಳಿಕ ವಿದ್ಯುತ್ ದರ ಎಷ್ಟಾಗಲಿದೆ ಅನ್ನೋದನ್ನ ನೋಡೋದಾದ್ರೆ, ಸದ್ಯ ಗೃಹ ಬಳಕೆ ವಿದ್ಯುತ್ ದರ 50 ಯೂನಿಟ್ವರೆಗೆ ₹4.25 ಇದೆ. ಇದು ₹4.61ಗೆ ಏರಿಕೆಯಾಗಲಿದೆ. ಇನ್ನು 51ರಿಂದ 100 ಯೂನಿಟ್ ತನಕ ಸದ್ಯ ₹5.75 ಇದ್ದು, ಇದು ₹6.06 ಆಗಲಿದೆ. ಇನ್ನು 101ರಿಂದ 200 ಯೂನಿಟ್ ತನಕ ₹7 ಇದ್ದು, ಅದು ₹7.36 ಆಗಲಿದೆ. 200 ಮೇಲ್ಪಟ್ಟ ಯೂನಿಟ್ಗೆ ₹8.05 ಇದ್ದು, ಅದು ₹8.41ಗೆ ಏರಿಕೆಯಾಗಲಿದೆ. ಇನ್ನು ರಾಜ್ಯದ ಜನರನ್ನ ಗಾಣದಂತೆ ರುಬ್ಬುತ್ತಿದ್ದಾರೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ.
36 ಪೈಸೆ ದೊಡ್ಡ ರೀತಿಯಾದಂಥ ತೆರಿಗೆಯನ್ನು ಏರಿದ್ದಾರೆ. ಇದರಿಂದ ಅದೇ ರೀತಿ ಸಾಮಾನ್ಯ ಜನಕ್ಕೂ ಕೂಡ ಇದರಿಂದ ಬರೆ ಎಳೆದ ರೀತಿ ಆಗುತ್ತೆ. ರಾಜ್ಯದ ಜನತೆಗೆ Siddaramaiah ನವರ ಗಿಫ್ಟ್, ಕೊಡುಗೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಆದರೆ ದರ ಏರಿಕೆಯನ್ನ ಇಂಧನ ಸಚಿವರು ಸಮರ್ಥಿಸಿಕೊಂಡಿದ್ದಾರೆ.
ಹಳೆ ಪೆನ್ಷನ್ ಇದಿದೆಯಲ್ಲ, ಮತ್ತೆ ಗ್ರಾಟ್ಯೂಡ್ ವಿಚಾರದಲ್ಲಿ ಬಂದಿರೋದು, ಗ್ರಾಜ್ಯುಯೇಟ್ ಅದರ ವಿಚಾರ ಬಂದಿರೋದು. ಅದರಿಂದ ಇದು KERC ಆದೇಶ ಪ್ರಕಾರ ಹಳೆ ದರ. ಈಗ ಹಳೆ ಎಂಪ್ಲಾಯೀಸ್ ಇದ್ದಾರಲ್ಲ, ಅವರು ಇನ್ನೂ ಇದ್ದಾರೆ, ಅವರು ರಿಟೈರ್ ಆಗುವಾಗ ಪೆನ್ಷನ್ ಕೊಡಬೇಕಲ್ಲ, ಆ ವಿಚಾರದಲ್ಲಿ ಇವತ್ತು ಆರ್ಡರ್ ಕೊಟ್ಟಿದ್ದಾರೆ 36 ಪೈಸೆ.
ಏಪ್ರಿಲ್ 1ರಿಂದ ವಿದ್ಯುತ್ ದರ ಏರಿಕೆಯಾಗುವುದು ನಿಶ್ಚಿತವಾಗಿದ್ದು, ಈರಣ್ಣ ಬಸವ ಜೊತೆ ಕಿರಣ್ ಸೂರ್ಯ, TV9 Bengaluru.